ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ರಾಜ್ಯ ಸರ್ಕಾರ ಮಾನ್ಯ ನಮ್ಮ ಯಡಿಯೂರಪ್ಪನವರು ಮಂತ್ರಿಗಳಾಗಿದ್ದಾಗ, ಮುಖ್ಯಮಂತ್ರಿಗಳಾಗಿದ್ದಾಗ ಹೈನುಗಾರಿಕೆಯನ್ನು ಪ್ರೋತ್ಸಾಹ ಮಾಡುವ ದೃಷ್ಟಿಯಿಂದ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡುವಂಥ ರೈತರಿಗೆ, ಉತ್ಪಾದಕರಿಗೆ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ಅದು ಬಜೆಟಲ್ಲಿ ಕಾಲು ಕಾಲಕ್ಕೆ ಇಟ್ಕೊಂಡು ಅದನ್ನ ಕೊಡ್ತಾ ಇದ್ದಾರೆ, ಅದ್ರಲ್ಲಿ ಯಾವುದೇ ಇದಿರಲಿಲ್ಲ. ಈ ಮೊನ್ನೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಏಳು ತಿಂಗಳಿಂದ ಇಡೀ ರಾಜ್ಯದಲ್ಲಿ ಎಂಟುನೂರು ಎಂಟುನೂರು ಕೋಟಿ ಹೆಚ್ಚು ಮೇಲ್ಪಟ್ಟು ಹಣನ ಇವತ್ತು ಉತ್ತಮವಾದ ಹಾಲು ಸರಬರಾಜು ಮಾಡಿದಂಥ ಉತ್ಪಾದಕರಿಗೆ ಕೊಡಬೇಕಾಗುತ್ತೆ. ಇದುವರೆಗೂ ಕೂಡ ಅದ್ರ ಬಗ್ಗೆ ಯಾವುದೇ ಥರದ ಚಕಾರ ಇರ್ತಾ ಇಲ್ಲ. ಇವತ್ತು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಎಂಟೈರ್ ಇವತ್ತು ಮಂಡ್ಯ ಜಿಲ್ಲೆ ರೈತರು ಇವತ್ತು ಏನಾಗಿದೆ, ಇವತ್ತು ಈ ಬರದ ಪರಿಸ್ಥಿತಿ ಇದ್ರೂ ಕೂಡ ಉತ್ತಮವಾದ ಹಾಲನ್ನ ಸರಬರಾಜು ಮಾಡ್ತಾ ಇದ್ದಾರೆ. ಇವತ್ತು ಮಂಡ್ಯ ಜಿಲ್ಲೆ ಇಡೀ ಇತಿಹಾಸದಲ್ಲೇ ಇರದಷ್ಟು ಹಾಲನ್ನ ಇವತ್ತು ಹನ್ನೊಂದು ಲಕ್ಷಕ್ಕೂ ಲೀಟ್ರ್ ಮೇಲ್ಪಟ್ಟ ಹಾಲನ್ನ ಇವತ್ತು ಶೇಖರಣೆ ಆಗ್ತಾ ಇದೆ. ಇಂಥ ಶೇಖರಣೆ ಮಾಡುವಂಥ ರೈತರಿಗೆ ಪ್ರೋತ್ಸಾಹಧನ ಕೊಡಬೇಕಿತ್ತು. ಇವತ್ತು ಮಂಡ್ಯ ಜಿಲ್ಲೆಗೂ ಕೂಡ ಅರವತ್ತೇಳು ಕೋಟಿ ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡಬೇಕಾಗಿದ್ದು ಸರ್ಕಾರದ ಒಂದು ಕರ್ತವ್ಯ. ಇವತ್ತು ಸರ್ಕಾರ ಕೊಡ್ತಾ ಇಲ್ಲ. ಇವತ್ತು ಸರ್ಕಾರದ ಒಂದು ದುರಾಡಳಿತ ನೀತಿಯಿಂದ ಇವತ್ತು ನಮ್ಮ ರೈತರು ಇವತ್ತು ಬೀದಿಗೆ ಬಂದಿದ್ದಾರೆ. ಇವತ್ತು ಎಷ್ಟೇ ಕಷ್ಟ ಇದ್ರೂ ಕೂಡ ಇವತ್ತು ಹೈನುಗಾರಿಕೆನ ನಂಬಿದ್ದಾರೆ. ಬಟ್ ನಾವು ಸರ್ಕಾರನ ಒತ್ತಾಯ ಮಾಡ್ತೀವಿ, ದಯವಿಟ್ಟು ಸರ್ ರೈ ಹೈನುಗಾರಿಕೆನ ಏನು ನಂಬಿದ್ದಾರೆ ಅವ್ರಿಗೆ ಹೊಡಿಬೇಡಿ, ಅವ್ರ ಹೊಟ್ಟೆ ಮೇಲೆ ಕಲ್ಲು ಹೊಡಿಬೇಡಿ, ದಯವಿಟ್ಟು ಆ ಏನು ಬಿಡುಗಡೆ ಮಾಡಬೇಕು ಹಣನ ಬಿಡುಗಡೆ ಮಾಡಿ ಅಂತ ಹೇಳ್ತಾ ನಾವು ಸರ್ಕಾರನ ಒತ್ತಾಯ ಮಾಡ್ತೀವಿ.
ಸರ್, ಮತ್ತು ನಂದಿನಿ ಫ್ರಾಂಚೈಸಿಗಳಲ್ಲಿ ನಿಮ್ಮ ನಂದಿನಿ.
ಒಂದು ಎರಡು ಮೂರು ಕೈಂಡ್ ಆಫ್ ಫ್ರಾಂಚೈಸಿ ಇವೆ ಸರ್. ಇದೇನಾಗುತ್ತೆ, ಬೇರೆ ಬೇರೆ ಏಜೆನ್ಸಿ ಅಲ್ಲಿ ಎಕ್ಸ್ಕ್ಲೂಸಿವ್ಲಿ ನಂದಿನಿ ಅಂದಾಗ ಅವ್ರು ಬೇರೆ ಮಾರಬಾರ್ದು. ಈಗ ಬೇರೆ ಅಂಗಡಿಗಳಲ್ಲಿ ಎಲ್ಲ ಇದ್ದಾಗಲೂ ನಾವು ಏಜೆನ್ಸಿಗಳು ಕೊಟ್ಟಿವಿ, ಅವ್ರು ಮಾರ್ತಾರೆ. ನಮ್ಮದು ನಂದಿನಿದೇ ಸವಲತ್ತು ತಗೊಂಡಾಗ ಅವ್ರು ಬೇರೆ ಮಾರಬಾರ್ದು ಅಂತ ಮಾರಾಟ ಆಗಿದ್ದರೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಸರ್. ಆಮೇಲೆ ನಂತರ ಇವತ್ತು ಸಹಕಾರ ಇಲಾಖೆಯ ಅಧಿಕಾರಿಗಳು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸರ್ಕಾರದ ಕೈಗೊಂಬೆಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಇರುವಂಥ ಆಡಳಿತ ಮಂಡಳಿ ಇರ್ಬೋದು, ಅಲ್ಲಿನ ನಿರ್ದೇಶಕರುಗಳಿರ್ಬೋದು, ಏಕಾಏಕಿ ಅವ್ರನ್ನ ವಜಾ ಮಾಡುವಂಥದ್ದು ಇರ್ಬೋದು, ಸಂಘಗಳನ್ನ ವಜಾ ಮಾಡುವಂಥದ್ದು ಇರ್ಬೋದು, ಕೇವಲ ಹತ್ತತ್ತು ದಿನಕ್ಕೆ ಹದಿನೈದು ದಿನಕ್ಕೆ ಅವ್ರನ್ನ ವಜಾ ಮಾಡುವಂಥದ್ದು ಪರಿಸ್ಥಿತಿಗಳು ಇವತ್ತು ಉದ್ಭವ ಆಗಿದೆ. ಇವತ್ತು ಸಹಕಾರ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಸರ್ಕಾರದ ಒತ್ತಡ, ಎಲ್ಲಿ ಕಾಂಗ್ರೆಸ್ನ ತರಬೇಕು, ಕಾಂಗ್ರೆಸ್ ಬೋರ್ಡ್ಗಳೇ ಇರಬೇಕು ಅನ್ನೋದು ಅವರ ಒಂದು ಒತ್ತಾಯದ ಮೇರೆಗೆ ಇವತ್ತು ಅಧಿಕಾರಿಗಳು ಅವರ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಶಾಶ್ವತ ಅಲ್ಲ, ಸರ್ಕಾರಗಳು ಬರ್ತವೆ ಹೋಗುತ್ತವೆ. ನೀವು ಇವತ್ತು ರೈತರ ಪರವಾಗಿ ನಿಂತ್ಕೋಬೇಕು, ಉತ್ಪಾದಕರ ಪರವಾಗಿ ನಿಂತ್ಕೋಬೇಕು, ಸಹಕಾರ ಸಂಘಗಳ ಪರವಾಗಿರಬೇಕು. ನೀವು ಯಾವ ಈ ಥರ ಮುಲಾಜ್ಗೊಳಗಾಗಿ ಮಾಡಿದ್ರೆ ನಮ್ಮ ಎರಡೂ ಪಕ್ಷ ಇವತ್ತು ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಪಕ್ಷ, ಮುಂದಿನ ದಿನಗಳಲ್ಲಿ ನಾವು ನಮ್ಮ ನಾಯಕರುಗಳ ಜೊತೆ ಚರ್ಚೆ ಮಾಡಿ, ನಮ್ಮ ಮಂಜಣ್ಣವರಿದ್ದಾರೆ ಎಮ್ ಎಲ್ ಎ ಅವರು, ಎಲ್ಲರುಗಳ ಚರ್ಚೆ ಮಾಡಿ ನಾವು ಉಗ್ರವಾದ ಪ್ರತಿಭಟನೆ ನಾವು ಮಾಡ್ತೀವಿ. ಸರ್ಕಾರ ಇವು ಏನು ಇವತ್ತು ಸಹಕಾರ ಇಲಾಖೆ ಅಧಿಕಾರಿಗಳು ಕಾನೂನಾತ್ಮಕ ಕೆಲಸ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ವಿರುದ್ಧವಾದ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.